ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಸಾಧು ಸಂಗತಿಯ ಬಗ್ಗೆ ಉತ್ತಮ ಉದಾಹರಣೆ. ಒಂದು ಸಲ ಒಬ್ಬ ಸಾಧುಗಳ ವ್ಯಾಖ್ಯಾನ ಕೇಳೋದಕ್ಕೆ ಹೋದ. ಅವನಿಗೆ ಜಾಸ್ತಿ ನೆನಪಿನ ಶಕ್ತಿ ಇರಲಿಲ್ಲ. ಸಾಧುಗಳು ಒಂದು ಗಂಟೆ ಏನೇನೋ ಸಾಕಷ್ಟು ವ್ಯಾಖ್ಯಾನ ಮಾಡಿದರು, ಆದರೆ ಅವನಿಗೆ ಯಾವುದು ನೆನಪಿಗೆ ಉಳಿಲಿಲ್ಲ. ಸಾಧುಗಳು ಅವನ ಲಕ್ಷಣವನ್ನು ನೋಡಿ ಹೇಳಿದರು, ಬಂದ, ಕುಳಿತ, ಹೋದ. ಅಂದ್ರೆ ಇದರ ಅರ್ಥ ಏನು? ಏನು ಲಾಭ ಆಗಿಲ್ಲ ಅಂತ ಹೇಳಿ ಅವನಿಗೆ. ಬಂದ, ಕುಳಿತ, ಹೋದ. ಆದರೆ ಆ ವ್ಯಕ್ತಿಗೆ ಇಷ್ಟು ಮಾತ್ರ ನೆನಪಾಯ್ತು, ಬಂದ, ಕುಳಿತ, ಹೋದ. ಅವನು ಅದನ್ನೇ ಕಂಠಪಾಠ ಮಾಡೋದಕ್ಕೆ ಪ್ರಾರಂಭ ಮಾಡಿದ. ಬಂದ, ಕುಳಿತ, ಹೋದ ಅಷ್ಟೇ. ರಾತ್ರಿ ಮಲಗಿದ. ಮಲಗಿದಾಗ ಒಂದು ಘಟನೆ ಆಯ್ತು. ಏನು ಅಂದ್ರೆ, ಅವನ ಮನೆಯ ಸೇವಕನೇ ರಾತ್ರಿ ಕಳ್ಳತನ ಮಾಡೋದಕ್ಕೆ ಬಂದಿದ್ದ ಅಲ್ಲಿಗೆ. ಆವಾಗ ಇವನು ಅದನ್ನೇ ಬಡಬಡಿಸ್ತಾ ಇದ್ದ ರಾತ್ರಿ ಕನಸಿನಲ್ಲಿ, ಬಂದ, ಕುಳಿತ, ಹೋದ ಅಂತೇಳಿ. ಆ ಕಳ್ಳ ಆವಾಗ ಒಳಗಡೆ ಬಂದ, ಆವಾಗ ಬಂದ ಅಂತ ಹೇಳ್ದ. ಬಂದ ಅಂತ ಆ ಶಬ್ದ ಕೇಳಿದ ತಕ್ಷಣ ಸೇವಕ ಏನ್ ಮಾಡ, ಅವನ ಕಳ್ಳ ಏನ್ ಮಾಡ್ಬಿಟ್ಟ, ಕೆಳಗಡೆ ಕುತ್ಕೊಂಡ್ಬಿಟ್ಟ ಅಲ್ಲೇ. ಆವಾಗ ಏನಂದ ಇವನು, ಕುಳಿತ. ಹಾ, ನಾ ಬಂದಿದ್ದೀವಿ ನಿಂಗೆ ಗೊತ್ತಾಯ್ತು ಅಂತ ಹೇಳಿ ಅಲ್ಲಿಂದ ನಿಧಾನಕ್ಕೆ ಎದ್ದು ಹೊರಗಡೆ ಓಡ್ಬೇಕು ಅಂತ ಹೇಳ್ತಾನೆ, ವಿಚಾರ ಮಾಡ್ತಾನೆ. ಅಷ್ಟೊತ್ತಿಗೆ ಹೋದ ಅಂತ ಹೇಳಿಬಿಟ್ಟ. ಏನು? ಬಂದ, ಕುಳಿತ, ಹೋದ, ಇಷ್ಟೇ. ಕನಸಿನಲ್ಲಿ ಈ ಮಾತುಗಳನ್ನು ಹೇಳ್ತಾ ಇದ್ದ ನಾನು. ಆ ಕಳ್ಳ ಪಾಪ ಓಡೋಗ್ಬಿಟ್ಟ ರಾತ್ರಿ. ಬೆಳಿಗ್ಗೆ ಬಂದು ಆ ಸೇಟುಗೆ ನಮಸ್ಕಾರ ಮಾಡಿ ಕ್ಷಮೆ ಕೇಳ್ತಾನೆ. ನಾನು ನಿಮ್ಮ ಮನೆಗೆ ಕಳ್ತನ ಮಾಡೋದಕ್ಕೆ ಬಂದಿದ್ದೆ, ನಿಮಗೆ ಗೊತ್ತಾಯ್ತು, ನನಗೆ ರಾಜನಿಗೆ ಕೊಟ್ಟು ಪಾಸಿ ಶಿಕ್ಷೆಯನ್ನು ಕೊಡಬೇಡ್ರಿ, ನನ್ನನ್ನು ಕ್ಷಮೆ ಮಾಡ್ರಿ, ನಾನು ಇನ್ನು ಮುಂದೆ ಆ ರೀತಿ ಮಾಡೋದಿಲ್ಲ ಅಂತ ಹೇಳಿ ಕಳ್ಳ ಕ್ಷಮೆ ಕೇಳ್ದ. ನೋಡ್ರಿ, ಇದು ಸಾಧು ಸಂಗತಿ ಧರ್ಮದ ಫಲ. ಅದು ಹೇಗೆ ಯಾವ ಸಮಯದಲ್ಲಿ ಬಂದು ನಮ್ಮನ್ನ ಉಪಕಾರ ಮಾಡಿ ನಮ್ಮನ್ನ ಉಳಿಸ್ತದೆ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಅದನ್ನ.